ನೀವು ಈಗಾಗಲೇ ಮೊನ್ನೆ ಕೂಡ ಹೋರಾಟ ಮಾಡಿದ್ರಿ, ಇದೇ ಒಂದ್ 8 ದಿವಸ ಹಿಂದ್ಗಡೆ ಹೋರಾಟ ಮಾಡಿದ್ರಿ. ಆದ್ರೆ ಮತ್ತೆ ಯಾಕೆ ಹೋರಾಟ ಮಾಡಕ್ ಬಂದಿರಿ ಇವತ್ತು? ಮತ್ತೇನ್ ಸಮಸ್ಯೆ ತಗೊಂಡ್ಬಂದಿರಿ ನಿಮ್ದು?
ನಮ್ಮ ರಾಜ್ಯ ಸರ್ಕಾರ ಹೆಂಗಾಗಿದೆ ಇವಾಗ ಸೂಕ್ಷ್ಮತೆಯನ್ನು ಅನುಭವಿಸ್ತಾ ಇಲ್ಲ. ಯಾವ್ದೋ ಒಂದು ಹೆಂಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಸರ್ಕಾರ ಸೂಜಿನ ಚುಚ್ಚಿದ್ರ ನೋವಾಗ್ತಾ ಇಲ್ಲ. ಅದಕ್ಕೆ ನಾವ್ ಇವಾಗ ವಿದ್ಯಾರ್ಥಿಗಳೆಲ್ಲ ಸೇರಿ, ನಾವು ವಿಜಯಲಕ್ಷ್ಮಿ ಲೈಬ್ರರಿ ಆ ಎಲ್ಲ ಲೈಬ್ರರಿ ಸೇರಿ ಇವಾಗ ಹಾರಿ ತಗೊಂಡ್ಬರ್ತಿದೀವಿ. ಆ ಹಾರಿನ ರೆಡಿ ಮಾಡಿದೀವಿ. ಹಾರಿನ ಎತ್ತುವ ಕೈಗೂ ರೆಡಿ ಆಗಿದೆ ಆಲ್ರೆಡಿ. ಇದಕ್ಕಿಂತ ಮುಂಚೆನೇ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದೀವಿ, ಸರಿ ಈ ತರ ಆಗ್ತಾ ಇದೆ, ಕನ್ಫರ್ಮ್ ಇಲ್ಲ, 5 ವರ್ಷ ಮೀಸಲಾತಿ ಕೊಡಿ, ವಯೋಮಿತಿ ಹೆಚ್ಚಿಸಿ. 5 ವರ್ಷ ಆಯ್ತು, ಯಾವ್ದು ಕನ್ಫರ್ಮ್ ಅಂತ ಏನಿಲ್ಲ. ಮತ್ತೆ ದಿನ ಒಂದೊಂದು ನಮ್ಮ ಹೋಮ್ ಮಿನಿಸ್ಟರ್ ಒಂದು ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದು, ನಿನ್ನೆ ಪ್ರಜಾವಾಣಿ ಯಾವ್ದೋ ನ್ಯೂಸ್ ಅಲ್ಲಿ ಓದಿದ್ವಿ. ಅವರೇ ಹೇಳ್ತಿದ್ದಾರೆ 15,000 PC confirm ಇದೆ, ಉದ್ಯೋಗ ಖಾಲಿ ಇದೆ ಅಂತ ಅವ್ರೇ ಹೇಳ್ತಿದ್ದಾರೆ. ನಾವಂತೂ ಕೇಳಿಲ್ಲ ಸರ್, ಕೊಡಿ ಅಂತ ಹೇಳಿಲ್ಲ. ಅವರೇ ದಿನ ಅವ್ರೊಂದು ಬೆಳೆ ಬೇಯಿಸ್ಕೊಳ್ಳೋಕೆ ದಿನ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಅದರಲ್ಲಿ ಮತ್ತೆ ಅಂತಂದ್ರೆ 15,000 ಪೋಸ್ಟ್ ಖಾಲಿ ಇದೆ ಅಂತ ಅವ್ರು ಹೇಳ್ತಿದ್ದಾರೆ. ಅದರಲ್ಲಿ 4,600 ಅಷ್ಟೇ ಕಾಲ್ಫಾರ್ಮ್ ಮಾಡ್ತಾರೆ ಅಂತೀವಿ ಸದ್ಯಕ್ಕೆ. ಅತಿ ಶೀಘ್ರ ಅಂತ ಹೇಳ್ತಾರೆ, ಅದು ಇವಾಗ ಸದ್ಯಕ್ಕಲ್ಲ. ಕರ್ನಾಟಕದಲ್ಲಿ ಹೆಂಗಾಗಿದೆ ಅಂದ್ರೆ ಅತಿ ಶೀಘ್ರ ಅಂದ್ರೆ 6 ತಿಂಗಳಿಂದ 1 ವರ್ಷ ಆಗಿದೆ. ಇದು ಹಿಂದೆ ನಾವು ತುಂಬಾ ದಿನ ಆಯ್ತು ನೋಡ್ಕೊಂಡ್ ಬಂದ್ವಿ. ಶೀಘ್ರ ಅಂತ ಮೀನಿಂಗ್ ಇಲ್ಲಿ ಕರ್ನಾಟಕದಲ್ಲಿ ಹೆಂಗಾಗಿದೆ ಅಂದ್ರೆ ಬೇರೆ ಕಡೆ ಬೇರೆ ರಾಜ್ಯ ಬೇರೆ ದೇಶಗಳನ್ನು ಹೋಲಿಸಿದ್ರೆ ಶೀಘ್ರ ಅಂದ್ರೆ ಒಂದ್ 15 ದಿನ ಒಂದ್ ತಿಂಗಳ, ಅದು ಬೇರೆಯವ್ರ ಮೀನಿಂಗ್. ನಮ್ಮ ರಾಜ್ಯ ಸರ್ಕಾರ ಮೀನಿಂಗ್ ಹೆಂಗಾಗ್ಬಿಟ್ಟಿದ್ರೆ ಅತಿ ಶೀಘ್ರ ಅಂದ್ರೆ ಒಂದ್ 6 ತಿಂಗಳಿಂದ ಒಂದ್ ವರ್ಷ, ಇನ್ನೊಂದು ತಿಂಗಳಲ್ಲಿ ಮಾಡ್ಲಿಕ್ಕೆ ನೆಕ್ಸ್ಟ್ ಇವಾಗ ನೀತಿ ಸೇವೆ ಜಾರಿಗೆ ಆಗುತ್ತೆ. ನೆಕ್ಸ್ಟ್ DP ಗ್ರಾಮ ಪಂಚಾಯತ್ ಎಲೆಕ್ಷನ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ನಡೀತದ. ನಮಗಿರೋದು ಇನ್ನೊಂದು ತಿಂಗಳ. ಆಮೇಲೆ ನೀತಿ ಜಾರಿ ಮಾಡಿ ನಾವ್ ಏನ್ ಮಾಡಕ್ಕಾಗಲ್ಲ, ನೀವು ಏನ್ ಮಾಡಕ್ಕಾಗಲ್ಲ, ಇದೆಲ್ಲರೂ ಗೊತ್ತಿರೋ ವಿಷಯನೇ ಐತಿ. ಆದ್ರೆ ಇದು ನಾವು ಹೇಳ್ತಿರೋ ಮೇಕದ ನಿನ್ನೆ ಸಿದ್ದರಾಮಯ್ಯ ಇದು ಪರಮೇಶ್ವರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಪ್ರಜಾ ನ್ಯೂಸ್ ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಅವರೇ ಹೇಳಿದ್ದಾರೆ 15,000 ಉದ್ಯೋಗ ಖಾಲಿ ಇವೆ. ಮತ್ತೆ ಇದನ್ ಬಿಟ್ಟು ಆದ್ರೆ 4,000 ಅಷ್ಟೇ ಮಾಡ್ತಾರೆ. ಮಿಕ್ಕಿದ ಪೋಸ್ಟ್ ಎಲ್ಲಿ ಹೋದ್ರು? ಆದ್ರೆ ಯಾರಿಗೆ ಬಿಟ್ಟು ಕೊಟ್ರಿ? ಅದು ಪೂರ್ತಿ ಮಾಡ್ಬಿಡ್ರಲ್ಲ, 15,000 ಪೋಸ್ಟ್ ಇವಾಗ ಬಿಡುಗಡೆ ಮಾಡಿ. ಯಾವಾಗ ಕಲ್ಪ ಮಾಡ್ತೀರಾ ಅದನ್ನ? 15,000 ಇವಾಗ ಮಾಡ್ಬಿಡಿ. 4,000 5,000 ಬೇಡ, ಯಾರಿಗೆ ಬೇಡತ್ರಿ ಪ್ರತಿ. ಅದ್ರ ಜೊತೆಗೆ ಮತ್ತೆ ನಮ್ಮ CM ಸಾಹೇಬ್ರ ನಿನ್ನೆ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ವಯೋಮಿತಿ 30ರಿಂದ 33 ಖಾಯಂ ಮಾಡ್ತೀವಿ ಅಂತ ಹೇಳಿ. ನಮ್ಮ ಸಿದ್ದರಾಮಯ್ಯ ಹೇಳ್ತಿದ್ರು, ಖುದ್ದಾಗಿ ಹೇಳ್ತಾರೋ, ನಾವು ನಮ್ಮ ಹೋಮ್ ಮಿನಿಸ್ಟರ್ ಅಂತಾರ ನೋಡಂತ ತಗೊಳ್ಳಿ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಸಿದ್ದರಾಮಯ್ಯ ಮರ್ಯಾದಿನಿಲ್ವಾ?
ಈ ಸಲ 3 ವರ್ಷ ಸಡಿಲಿಕ್ಕೆ ಕೊಟ್ಟಂತಾರ ಈಗ ಬರುವಂತ ನೇಮಕಾತಿಗಳಿಗೆ ಅಷ್ಟೇನೋ ಪರ್ಮನೆಂಟ್ ಆಗಿದೆ 3 ವರ್ಷ ಸಡಿಲಿಕ್ಕೆ?
ಇಲ್ಲಿ ಎಲ್ಲಾ ನೇಮಕಾತಿಗಳು ಪರ್ಮನೆಂಟ್ ಆಗಿ ಕೊಡ್ಬೇಕು. ಯಾಕಂದ್ರೆ 5 ವರ್ಷದಿಂದ ಯಾವುದೇ ರೀತಿ ಕಾಲ್ಫಾರ್ಮ್ ಇಲ್ಲ. ಮಿಡ್ಲು ಕೊರೋನಾ ಬಂತು, ಇವಾಗ ಒಳ ಜಾತಿ ಮಿತಿ ಒಳ ಮೀಸಲಾತಿ ಬಂತು. ಇದರಿಂದ ಯಾರಿಗೆ ಯೂಸ? ಒಂದ್ ಕಾಲ್ಫಾರ್ಮ್ ಇಲ್ಲ ಏನಿಲ್ಲ. ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆಯ್ತು, ಇನ್ನು ಯಾವುದೇ ರೀತಿಯ ಕಾಲ್ಫಾರ್ಮ್ ಇಲ್ಲ, ಏನಿಲ್ಲ. ಮತ್ತೆ ಸಿದ್ದರಾಮಯ್ಯ ಅವರು ಅವಾಗ ತನ್ನ ಬೇಡಿಕೆ ಇಟ್ಟಿದ್ರು, ಪ್ರತಿ ವರ್ಷ 1 ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿ. ಎಷ್ಟು ಉದ್ಯೋಗ ಸೃಷ್ಟಿ ಮಾಡ್ರಿ ಸಾಬ್ರ? ಇವಾಗ ಗ್ಯಾರಂಟಿ ಯೋಜನೆಗಳು ಕೊಟ್ರಿ, ಓಕೆ. ಇವಾಗ ಏನ್ ಮಾಡ್ತಾ ಇದ್ರಿ? KE department confirm ಮಾಡಿದ್ರ ಒಂದ್ ಪೋಸ್ಟಿಗೆ 750, ಅದು ಹಗಲ್ ದರೋಡೆ ಮಾಡಕ್ಕೆ ಪ್ಲಸ್ 100 ಅಂತ ಹೇಳ್ತಾರ. ಅದು SD FD ಹಾಕಿದ್ರೆ SD 100 rupees. ಅದನ್ನ ಬಿಟ್ಟು ಕಂಡಕ್ಟರ್ ಕರೀದಾನೆ, ಮಿಕ್ಕಿ ಕರೀದಾನೆ, ಅದಕ್ಕೂ 750 ಇದೆ.
ಅಂದ್ರೆ ಇದು ಎಲ್ಲಾ ಹೆಂಗ್ ನೋಡ್ತಾರೆ, ಅದು ಹಗಲ್ ದರೋಡೆ ಮಾಡ್ತಾರೆ ರಾಜ್ಯ ಸರ್ಕಾರ. ಇವಾಗ ಹಗಲ್ ದರೋಡೆ ಅನ್ನೋಕ್ಕಿಂತ ಹಗಲ್ ದರೋಡೆ ಮಾಡತ್ತಾರ. ಬಟ್ ಇದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಅರ್ಥ ಆದ್ರ ಮುಂದೆ ಬಂದಿದೀವಿ. ಇನ್ನೂ ತುಂಬಾ ಟೈಮ್ ಸಮತಿ ನಮ್ಗೆ ಸ್ವಾತಂತ್ರ್ಯ ಈಸಿಯಾಗಿ ಸಿಕ್ಕಿಲ್ಲ, ಅದ್ರ ಹಿಂದೆ ತುಂಬಾ ಸ್ಟ್ರಗಲ್ ಇದೆ. ಇವಾಗ ಸ್ಟಾರ್ಟ್ ಮಾಡಿದೀವಿ, ರಾಜ್ಯ ಸರ್ಕಾರ ಒಂದು ಎಚ್ಚರಿಕೆ ಕೊಡತ್ತೀವಿ. ಇದ್ರ ಸುರಾಗ ಏನಾರ ಎಚ್ಚರಿಕೆ ತಗೊಂಡ್ರ ಚಂದ ಆಯ್ತು, ಇಲ್ಲಕಂದ್ರೆ ನೆಕ್ಸ್ಟ್ ನೇಪಾಳ ಆಗೋದ್ ಕರ್ನಾಟಕ ಪಕ್ಕಾ.
ಇಲ್ಲ, ಈ ಮಾತು ಯಾಕೆ ಬರ್ತದೆ ನಿಮ್ಗೆ? 75 ವರ್ಷ ಆಯ್ತು ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿ, ಆದ್ರೆ ನಿಮ್ಗೆ ಸ್ವತಂತ್ರ ಸಿಕ್ಕಿಲ್ಲ ಅಂತ ಯಾಕ, ಏನ್ ಸಮಸ್ಯೆ?
ಸರ್, ನಮ್ ಸ್ವತಂತ್ರ ನಮ್ ಕೈಲಿಲ್ಲ ಸರ್.
ಸ್ವಾತಂತ್ರ್ಯ
ಅದೇ ನಾವ್ ಏನ್ ಕೊಟ್ಟಿದ್ವಲ್ಲ ಅಧಿಕಾರಿಗಳಿಗೆ, ಅವರು ಅದನ್ನ ನಮಗ್ ಸ್ವತಂತ್ರ ಕೊಡ್ತಿಲ್ಲ, ಅವರು ದುರುಪಯೋಗ ಮಾಡ್ಕೊಂತಿದಾರೆ. ಏನಪ್ಪಾ ಅಂದ್ರೆ ಅವರು ನಾವು ನಂಬಿಕೆ ಇಟ್ಕೊಂಡು ಅವ್ರಿಗೆ ಮತ ಹಾಕ್ತಿವಿ, ಅವರು ಅಧಿಕಾರಕ್ಕೆ ಬರ್ತಾರ. ಬಟ್ ಬಡವರಿಗೆ ಈ ಮೀಸಲಾತಿ ಅಂತ ಹೇಳಿ ಕೊಡ್ತಾರ. ಆ ಮೀಸಲಾತಿನ ನಮ್ ಮನೆಯಲ್ಲಿ ನಮ್ ತಂದೆ ತಾಯಿ ಅವ್ರು ಏನ್ ಮಾಡ್ತಾರೆ, ಅವ್ರು ಕೊಟ್ಟಿದಾರಲ್ಲ ಅಂತ ಹೇಳಿ ನಮ್ಮನ್ನ ಏನೋ ಶಿಕ್ಷಣದಲ್ಲಿ ಮುಂದೆ ಆಗ್ಲಿ ಅಂತ ಹೇಳಿ ಕೊಡ್ತಾರೆ. ಬಟ್ ನಮ್ ದುಡ್ಡನ್ನ ಅವ್ರು ದೋಚ್ಕೊಂತಿದಾರ, ಮತ್ತೆ ನಮಗೆ ಕೊಡ್ತಾ ಇದಾರ. ನಾವ್ ಇವಾಗ ಒಂದು ಯಾವ್ದೋ ಒಂದು ಎಕ್ಸಾಮ್ಗೆ ನಾವು ಇದ್ ಮಾಡ್ತೀವಿ ಅಂದ್ರೆ, ಚಲನ್ ಕಟ್ತೀವಿ ಅಂದ್ರೆ 400ರಿಂದ 1000 ರೂಪಾಯಿ ಇದೆ. ಪೊಲೀಸಿಗೆ ಅಂದ್ರೆ 400 ಇದೆ. ಅದನ್ನ ನಮ್ ಪ್ರತಿಯೊಬ್ರು ಒಂದು 1000 ಪೋಸ್ಟ್ ಬಿಟ್ರೆ ಎಷ್ಟೋ ಲಕ್ಷ ಹುಡುಗರು ಅದನ್ನ ಅಪ್ಲೈ ಆಗ್ತಾರೆ. ಅದನ್ನೇ ದುಡ್ಡು ತಗೊಂಡು ಅವ್ರು ನಮಗೆ ಮತ್ತೆ ರಿಟರ್ನ್ ಕೊಡ್ತಾ ಇದಾರೆ. ಯಾರು ಈ ಅಪ್ಲೈ ಆಗ್ತಾರಲ್ಲ, ಎಕ್ಸಾಮ್ಗೆ ಬರ್ದು ಏನೋ ಇದ್ ಮಾಡ್ತಾರಲ್ಲ, ಜಾಯಿನ್ ಆಗ್ತಾರಲ್ಲ, ಅದೇ ದುಡ್ಡನ್ನ ನಮ್ ದುಡ್ಡನ್ನ ಅವ್ರಿಗೆ ಕೊಡ್ತಾ ಇದಾರೆ ಸ್ಯಾಲ್ರಿ ಆಗಿ. ಸೊ ಹಂಗಾಗಿ ನಮ್ಗ್ ಸ್ವತಂತ್ರ ಇನ್ನ ಕೊಟ್ಟಿಲ್ಲ. ಅದು ಬಂದಿದೆ, 1947ರಲ್ಲಿ ಬಂದಿದೆ. ಅದು ನಮಗೆ ಇನ್ನ ಇದಾಗಿಲ್ಲ ನಮ್ಗೆ.
ಹೌದ್ರಿ, ಯಾಕ ನೀವೇ ಮತವನ್ನ ಹಾಕಿ ಆರಿಸಿದಂತ ರಾಜಕಾರಣಿಗಳು ಇವ್ರು.
ಹೌದು ಸರ್,
ನೀವು ಮತ ಹಾಕಿತ್ತಿಲ್ಲ, ಅವ್ರು ರಾಜಕಾರಣಿಗಳನ್ನ ಆಗ್ತಿತ್ತಿಲ್ಲ, ಅವ್ರ MLAನು ಆಗ್ತಿತ್ತಿಲ್ಲ, MPನೂ ಆಗ್ತಿಲ್ಲ, CM ಆಗ್ತಿಲ್ಲ, ಪ್ರಧಾನಮಂತ್ರಿ ಆಗ್ತಿಲ್ಲ.
ಅದೇ ಸರ್ ನಾವು ಮಾಡಿದ್ವಿ ತಪ್ಪು ಸರ್. ಅದು ಏನಪ್ಪಾ ಅಂದ್ರೆ ಅವರು ನಂಬಿಕೆ ಇಟ್ಕೊಂಡು ಮಾಡಿದೀವಿ ಸರ್. ಇವಾಗ ಯಾವುದೇ ಒಂದು ಸಾಮ್ರಾಜ್ಯ ಕಟ್ಟಬೇಕಂದ್ರೆ ಅದಕ್ಕೆ ಒಬ್ಬ ನಾಯಕ ಬೇಕು ಸರ್. ಆ ನಾಯಕನ ಆರಿಸಿ ತಂದಿದೀವಿ ಸರ್ ನಾವು. ಬಟ್ ಅದು ಮುಂಚೆ ಬಿಜೆಪಿ ಸರ್, ಅವಾಗ 5 ವರ್ಷ ಇತ್ತು, ಅವರು ಯಾವುದೇ ಕಾಲ್ಫಾರ್ಮ್ ಮಾಡ್ಲಿಲ್ಲ. ಇವ್ರು ಕಾಂಗ್ರೆಸ್ ಅವ್ರು ಬರ್ತಾರ, 5 ವರ್ಷದಲ್ಲಿ ಒಂದ್ ಎರಡು ಆದ್ರೂ ಕಾಲ್ಫಾರ್ಮ್ ಮಾಡ್ತಾರೆ ಅಂತ ಹೇಳಿ ನಾವು ಅವ್ರಿಗೆ ಭರವಸೆ ಇಟ್ಟು ಮಾಡಿದ್ವಿ ಸರ್. ಅವ್ರನ್ನ ಅಧಿಕಾರಕ್ಕೆ ತಂದ್ವಿ. ಅವರು ಇದು ವೇಸ್ಟ್ ಆಗಿ ಶೀಘ್ರದಲ್ಲಿ ಶೀಘ್ರದಲ್ಲಿ ಅನ್ಕೊಂಡೆ ವಿದ್ಯಾರ್ಥಿಗಳಿಗೆ ಮೋಸ ಮಾಡ್ತಿದಾರ. ಕೆಲವೊಬ್ರು ರೀಲ್ಸ್ ಮಾಡಿ ಫೇಮಸ್ ಆಗಿ ಅವ್ರಿಗೆ ಸನ್ಮಾನ ಮಾಡ್ತಿದಾರೆ ಹೊರತು ಕಷ್ಟಪಟ್ಟು ನಾಲ್ಕು ಕೋಣೆಯಲ್ಲಿ ಕುಂತು ಸ್ಟಡಿ ಮಾಡ್ತಾ ಇರ್ತಾರ, ಅವ್ರಿಗೆ ಯಾವುದೇ ಉದ್ಯೋಗ ಕೊಡ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಇವ್ರು ಬಂದ್ರೆ ಅವ್ರನ್ನ ತುಳಿತಾರಲ್ಲ, ಅದು ಅವ್ರಿಗೆ ಏನು ಗೊತ್ತಿರಲ್ಲ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಅಧಿಕಾರಕ್ಕೆ ಬಂದವ್ರಿಗೆ ಏನು ಗೊತ್ತಿರಲ್ಲ, ರಾಜಕೀಯ ಇದ್ದವ್ರಿಗೆ. ಸೊ ಹಂಗಾಗಿ ಇವ್ರು ಏನು ಕಷ್ಟಪಟ್ಟು ಓದಿ ಬಂದಿರ್ತಾರ, IAS officer ಆಗ್ಲಿ, FDSD ಆಗ್ಲಿ, ಅವರು ಹಳ್ಳಿ ಸಮಸ್ಯೆನ ಕೇಳಿ ಅವರು ಹಳ್ಳಿಯಿಂದ ಯಾವ್ದಾದ್ರು ಸಮಸ್ಯೆ ಇಟ್ಕೊಂಡು ರೆಕಮೆಂಡ್ ಮಾಡಿದ್ರೆ ಅವರು ಅವರಿಂದ ಮತ್ತೆ ದುಡ್ಡು ದೋಚ್ಕೋಬೇಕಾಗತ್ತೆ ಇವ್ರು. ಸೊ ಹಂಗಾಗಿ ಇವ್ರನ್ನ ಇಲ್ಲೇ ತುಳಿಯೋಣ, ಅರ್ಧಂಬರ್ಧ ಕಲ್ತವ್ರನ್ನ ಮೇಲೆ ತರೋಣ ಅಂತೇಳಿ ಇವ್ರು ಒಂದ್ ಇದು ಮಾಡ್ತಾ ಇದಾರ ಅಂತ ನನ್ನ ಅನ್ಸಿಕೆ ಅಷ್ಟೇ.
ಹಂಗಂದ್ರೆ ನಿಮ್ ಮಾತಿನ ಅರ್ಥ ಏನಾಯ್ತು ಅಂತಂದ್ರೆ ಟೋಟಲಿ ವಿದ್ಯಾರ್ಥಿಗಳ ಭಾವನೆಗಳನ್ನ ಸ್ಪಂದಿಸಕ ಆಗ್ತಾ ಇಲ್ಲ ಈ ಒಂದು ರಾಜ್ಯ
ಆಗ್ತಾ ಇಲ್ಲ ಸರ್
ಆಗ್ತಲ್ಲ.
ಸರ್ಕಾರಕ್ಕ.
ಹೌದು, ಎಸ್.
ಸರ್ಕಾರಕ್ಕೆ.
ಆಗ್ತಿಲ್ಲ ಸರ್ ಅವ್ರಿಗೆ.
ಟೋಟಲ್ ಆಗಿ ಯಾಕಂತ ಮೊದಲು ಒಂದು ಸರ್ಕಾರ ಇಲ್ದ ಟೈಮ್ದಾಗ ಯಾಕಂದ್ರೆ ನಿಮ್ಗೆ ಲಕ್ಷಾಂತರ ಹುದ್ದೆಗಳನ್ನ ಅಂದ್ರ ಒಂದ್ ಇದು ಮಾಡ್ಕೊಂಡ್ ಸಿದ್ದರಾಮಯ್ಯ ಅವ್ರು ಹೇಳಿದ್ರು, ಯಾಕಂದ್ರೆ ಈಗ ನಿಮ್ಗೆ ಹುದ್ದೆಗಳು ಕೊಡ್ತಾ ಇಲ್ಲ, ರಾಜ್ಯ ಸರ್ಕಾರ ಟೋಟಲಿ ಆಗಿ ವಿಫಲವಾಗಿದೆ, ಯಾಕಂದ್ರೆ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಅರಿಯಲ್ಲ ಅಂತ.
ಕೊಡ್ತಾ ಇಲ್ಲ ಸರ್. ಅವ್ರಿಗೆ ಪರಿಹಾರ ಇದು ಮಾಡ್ತಾ ಇಲ್ಲ ಸರ್ ಅವ್ರು.
ಸರ್, ಒಂದ ಮಾತಲ್ಲಿ ಹೇಳ್ಬೇಕಂದ್ರ ರೀ, ಈಗ ಲಕ್ಷಾಂತರ ಹುದ್ದೆಗಳು ಖಾಲಿ ಅದಾವ್, ಖಾಲಿ ಅದಾವ್ ಬರೀ ಹೇಳತ್ತಾರಿ. ನಾವು ಕೇಳ್ಕೊತ್ ಕೇಳ್ಕೊತ್ ಹೊಂಟಿವ್ ಸರ್. ಕರಿಯೋದನ್ನ 300 400 ಬಾಳ ಅದ್ರ 1000 ಒಳಗ್ ಪೋಸ್ಟ್ ಕರಿತಾರಿ. ಅದ್ರಾಗ 10 ಲಕ್ಷ ತನ ನಾವು ಹಾಕಿರ್ತೀವ್ರಿ. ಅದ್ರಾಗ ಅವ್ರು ಫೀಸ್ ಎಷ್ಟ್ ತಗೊಲತ್ತಾರಿ? ಆನ್ಲೈನ್ ಫೀಸ್ ಅಂತ ಹೇಳೇ ಒಂದ್ 400, 500, 300, 300 ಕೆಳಗಂತ್ರು ಇಲ್ಲ ರೀ ಸರ್. ಮತ್ ಹಂಗಂದ್ರ ಹಂಗ್ ನೋಡಿದ್ರ ಸ್ಟೂಡೆಂಟ್ ಗಳು ಸರ್ಕಾರ ಮಿಸ್ಯೂಸ್ ಮಾಡ್ಕೊಳತೈತಿ ಸರ್.
400 ಮೇಲ್ಪಟ್ಟೆ ಇದೆ ಸರ್.
ಇಂತ ಸರ್ಕಾರ ತಗೊಂಡ್ ನಾವೇನ್ ಮಾಡ್ಬೇಕು ಸರ್? ಪ್ರೈವೇಟ್ ಜಾಬು ಸಿಗ್ತಾ ಇಲ್ಲ ಸರ್ ಇವಾಗ.
ಯಾಕಂದ್ರೆ ಇನ್ನು ಮುಂದಿನ ನಿಮ್ ಹೋರಾಟ ಯಾವ ತರ ಆಗಿರ್ತದೆ? ಯಾಕಂದ್ರೆ ಒಂದು ಸರ್ಕಾರ ಈ ತರ ವಿಫಲ ಆಗುತ್ತೆ ಪದೇ ಪದೇ, ಯಾಕಂದ್ರೆ ಒಂದು ನೇಮಕಾತಿ ವಿಫಲ ಆಗ್ತಾ ಇರ್ತದೆ. ಇವತ್ತು ಕೆಇಎ ದುಬಾರಿ ಅರ್ಜಿ ಶುಲ್ಕವನ್ನು ಕೈಬಿಡಿ ಅಂತ ಒಂದು ಹೋರಾಟ ಮಾಡಿರಿ. ಈ ಮುಂದಿನ ಹೋರಾಟ ಆಗ್ತದೆ ಸರ್ಕಾರ ಇದೆ ಅಂತ ನೆನಪ ಕೆಇಎ ದುಬಾರಿ ಶುಲ್ಕ ಅರ್ಜಿ ಶುಲ್ಕ ಕಡಿಮೆ ಮಾಡ್ಲಿಕ್ಕಂದ್ರ ಅಥವಾ ಒಂದು ನೇಮಕಾತಿ ಅಂತ ಒಂದು ಕಲ್ಪನೆ ಮಾಡ್ಲಿಕ್ಕಂದ್ರ ಮುಂದಿನ ಹೋರಾಟ ಯಾವ ತರ ಇರ್ತದೆ?
ಎಕ್ಸಾಕ್ಟ್ ಆಗಿ ಎಷ್ಟ್ ಮಾಡ್ಬೇಕು ಸರ್. ಎಕ್ಸಾಕ್ಟ್ ಆಗಿ ಎಷ್ಟ್ ಖಾಲಿ ಪೋಸ್ಟ್ ಇರ್ತಾವೆಲ್ಲ ಕಾಲ್ ಫಾರ್ಮ್ ಮಾಡ್ಬೇಕ್ರಿ ಸರ್. ಸುಮ್ನೆ ಇಷ್ಟ ಅದಾವ ಅಂತ ಹೇಳೋದು, ಅದ್ರೊಳಗ ಒಂದ್ 1000 500 ಮಾಡೋದು, ಲಕ್ಷಾಂತರ ಜನ ಅದಕ್ ಹಾಕೋದು, ಮತ್ತ ಅದ್ ಅಮೌಂಟ್ ಎಲ್ಲ ಅಮೌಂಟು ಖಾಲಿ, ಈ ಕಡೆ ಜಾಬು ಇಲ್ಲ ಅಂದ್ರ ನಾವೆಲ್ಲ ಎಲ್ಲಿ ಹೋಗ್ಬೇಕ್ರಿ ಸರ್?
ಸರ್ ಹೇಳಿ ನಿಮ್ಗೇನು.
ಸರ್, ಎಲ್ಲ ವಿದ್ಯಾರ್ಥಿಗಳು ಓದೋದಂತ ಕಲ್ತೀವಿ, ಎಲ್ಲಾರ ಇತಿಹಾಸ ನೋಡ್ಕೊತ ಬಂದೀವಿ. ನೀವು ಕೇಳಿದ ಪ್ರಶ್ನೆ ಉತ್ತರ ಹೇಳ್ಬೇಕಂದ್ರೆ ಮಹಾತ್ಮ ಗಾಂಧಿ ಇತಿಹಾಸನು ಗೊತ್ತದ ನಮ್ಗ, ಅದೇ ರೀತಿ ಭಗತ್ ಸಿಂಗ್ ಇತಿಹಾಸನು ಗೊತ್ತದ ನಮ್ಗ. ಆದ್ರಿಂದ ಹೆಂಗ್ ನಮ್ ಕ್ರಾಂತಿ ತರ್ಬೇಕು ಅನ್ನೋದು ಗೊತ್ತದ. ಇದಕ್ಕಿಂತ ಹೆಚ್ಚಾಗಿ ಹೆಚ್ಚು ವಿದ್ಯಾರ್ಥಿಗಳು ಕೂಡ ನಾವು ವಿಧಾನಸಭೆ ಹೋಗ್ತೀವಿ ಅನ್ನೋ ಮಾತ್ರ ನಾ ಹೇಳ್ತೀವಿ, ನಮ್ಮ ಮಾತು ಕೇಳಿಲ್ಲ ಅಂದ್ರೆ.
ಇಲ್ಲಿವರೆಗೆ ನಾನು Bhim Rajya News ಚಾನೆಲ್ ಜೊತೆ ಮಾತಾಡಿ ತುಂಬಾ ತುಂಬಾ ಧನ್ಯವಾದಗಳು. ಆದಷ್ಟು ನಿಮ್ಗೆ ಏನಪ್ಪಾ ಸಮಸ್ಯೆಗಳು ಒಂದು ರಾಜ್ಯ ಸರ್ಕಾರಕ್ಕೆ ಮುಟ್ಟಬೇಕು, ಯಾಕಂದ್ರೆ ನಿಮ್ಗೊಂದು ನ್ಯಾಯ ಸಿಗ್ಲಿ ಅಂತ ನಾನು ಕೂಡ ಒಂದು ಹಾರೈಸ್ತೀನಿ.
ಸರಿ ಸರಿ.
ಪಕ್ಷದಾಗಿದ್ದ ಒಂದು ಮಾತು.
ಈಗ ನಮ್ಮ ಪ್ರೆಸೆಂಟ್ ಸಿಎಂ ಅವರು ಸಿದ್ದರಾಮಯ್ಯ ಸಾಹೇಬ್ರವರು ವಿರೋಧ ಪಕ್ಷ ಇದ್ದಾಗ ಕುಂತ ಸಿಎಂ ಅವರು ಒಂದು ಲೆಟರ್ ಬರ್ತಾರೆ. ಇದು ನಮ್ಮ ಲೆಟರ್, ಇವ್ರ ಲೆಟರ್ ಅಲ್ಲ, ಸಿಎಂ ಅವರು ಬರ್ತಿದ್ದ ಲೆಟರ್ ಇದು. ಆಲ್ರೆಡಿ ಅವ್ರಿಗೆ ಗೊತ್ತಿದೆ ಏನಂತಂದ್ರೆ ಕರ್ನಾಟಕದಲ್ಲಿ PC PSIಗಳಿಗೆ ಜನರಲ್ 30, SC 33 ಅಂತ ಸಿದ್ದರಾಮಯ್ಯ ಅವರು ಲೆಟರ್ ಕೊಟ್ಟಿದ್ದು ಅವಾಗ. ಮತ್ತೆ ಅದೇ ರೀತಿ ಅವರು ಟ್ವೀಟ್ ಮಾಡಿದ್ರು ಅವಾಗ, ಟ್ವೀಟ್ ಮಾಡಿದ್ರು. ಅದು ನಾವೇನ್ ಹೇಳ್ತೀವಿ, ಅವ್ರ ಹೇಳೋ ಉದ್ದೇಶನ ಇದನ್ನ ಟ್ವೀಟ್ ಮಾಡಿದ್ರು ಅವರು. ಅಂದ್ರ ಅವ್ರು ಇವಾಗ ರಾಜ್ಯ ಸರ್ಕಾರ ಅಂತ ನಡೆದಂತ ನೋಡಿದೀವಿ ಅಂತ ಹೇಳಿದ್ರ, ಇವ್ರು ನೋಡಿದ್ರಲ್ಲ, ಮತ್ತೆ ಇದನ್ನ ನುಡಿತಿಲ್ಲ, ದ್ವಂದ್ವ ನೀತಿ ಆಗಮಿಸ್ತಾ ಇದೀರಿ, ದಿನ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತೀರಾ. ಆಗಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ಬಿಟ್ರೆ ನಾವು ಬೇರೆ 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 ಕೆಲಸ ನೋಡ್ತೀವಿ ನಾವು. ನಿಮ್ ಕೈಲಿ ಆಗಲ್ಲ, ಇನ್ನು ನಾವು ಮಾಡಕ್ಕಾಗಲ್ಲ, ನಾವು ಎಲ್ಲರೂ ಜಾಬ್ ಅಂತ ಕೇಳತ್ತಿಲ್ಲ, ಎಲ್ರಿಗೂ ಜಾಬ್ ಕೊಡತ್ತಿಲ್ಲ, ಯಾರಿಗೆ ಅರ್ಹ ಐತೆ ಅವ್ರಿಗೆ ಮಾತ್ರ ಕೊಡಿ. ಇವಾಗ ಎಕ್ಸಾಂಪಲ್ ನಿನ್ನೆ ಪರಮೇಶ್ವರ್ ಹೇಳಿದ್ರು 15,000 ಪೋಸ್ಟ್ ಖಾಲಿ ಇದೆ ಅಂತ. 15,000 ಒಮ್ಮೆ ಕನ್ಫರ್ಮ್ ಮಾಡಿಯಲ್ಲ, ಅದಕ್ಕೆ 4,000 ಅದೇ ಎಲೆಕ್ಷನ್ ಬಂತ ಎಲೆಕ್ಷನ್ ಗಿಮಿಕ್ ಮಾಡೋ ಪ್ಲಾನ. ಅಲ್ಲಿ ನಿಮ್ಮ ಹಣೆ ಬರ ಎಲ್ಲ ಗೊತ್ತಿದೆ. ಇದ್ರ ಬಗ್ಗೆ ಎಚ್ಚೆತ್ತುಕೊಂಡ್ರೆ ಸರಿ. ಪರಮೇಶ್ವರ್ ಇವರು ಹೇಳಿದ್ರು, ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು, 30 30 ಮಾಡಿ ಪಿಸಿಂಗ್ ಮಾಡ್ತೀನಿ ಅಂತ ಹೇಳಿ. ಇದು ನಮ್ದು ಸ್ಟೇಟ್ಮೆಂಟ್ ಅಲ್ಲ, ನಿಮ್ಗೆ ಸ್ಟೇಟ್ಮೆಂಟ್ ನಿಮ್ಗೆ ತೋರಿಸ್ತಾ ಇದೀವಿ, ನಿಮ್ಮ ಕನ್ನಡಿ ನಿಮ್ಗೆ ತೋರಿಸ್ತಾ ಇದೀವಿ, ನಮ್ಮ ಕನ್ನಡಿ ಅಲ್ಲ, ನೀವೇ ನಿಮ್ಮ ಕನ್ನಡಿ ನಿಮ್ಗೆ ತೋರಿಸ್ತಾ ಇದೀವಿ. ಇದು ನೀವೇ ಹೇಳಿದಿರೋದು, ಮಾಧ್ಯಮ ಮಿತ್ರಗಳ ಮುಂದೆ ನೀವೇ ಹೇಳಿದ್ರು ಮಾಡ್ತೀನಿ ಅಂತ ಹೇಳಿ. ಯಾವಾಗ ಮಾಡ್ತೀರಿ? ಅದಕ್ಕೆ ಶೀಘ್ರ, ಅದು ಶೀಘ್ರ ಒಂದು ಪದ ಬಿಟ್ಟು ತಕ್ಷಣ ಜಾರಿ ಮಾಡಿದ್ರೆ ಅಂತ ಹೇಳ್ರಲ್ಲ. ಶೀಘ್ರ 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 ಒಂದ್ 10 ವರ್ಷ ಆಯ್ತು ನಾ ಕೇಳ್ಕೊಂಡ್ ಹೊಂಟಿರೋದು, ಶೀಘ್ರ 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 ಅಂದ್ರೆ. ಅಂದ್ರೆ ಶೀಘ್ರ ಅಂದ್ರೆ ಯಾವಾಗ? ನಾವು ಸತ್ ಮೇಲೇನಾ?
ಇದು ನಮ್ದೇನು, ಇದು ಸಿಎಂ ಅವರು ಹೇಳಿದ್ರು ಸ್ಟೇಟ್ಮೆಂಟ್, ಇದು ನಮ್ದಲ್ಲ. ಇಲ್ಲ, ಸಿಎಂ ಅವ್ರು ಹೇಳಿದ್ರು ಅವ್ರು ವಿರೋಧ ಪಕ್ಷ ಇದ್ದಾಗ. ನಮ್ದು ಯಾವುದೇ ರೀತಿ ಇಲ್ಲ, ಅವ್ರು ಹೇಳಿದ್ದು ಅವ್ರು ತೋರ್ಸದಿನಿ ನಡೆದ ತುಂಬಿದ ಸರ್ಕಾರ ಅಲ್ಲ ಒಂದು.
ಅದು ನಿಮ್ಮ ಮಾತಿನ ಅರ್ಥ ಏನಾಯ್ತು? ರಾಜಕಾರಣಿಗಳ ಅಧಿಕಾರದಲ್ಲಿ ಇದ್ದಾಗ ಒಂದು ಮಾತಾಡ್ತಾರೆ, ಅಧಿಕಾರ ಇಲ್ದಾಗ
ಹಾ, ಅದೇ ಆಗಿದೆ, ಅದೇ ಆಗಿದೆ ಸರ್. ಇವಾಗ ರಾಜಕೀಯ ವಿರೋಧ ಪಕ್ಷ ಇವಾಗ ಹೆಂಗಾಗಿದೆ, ಬಿಜೆಪಿ ಕಾಂಗ್ರೆಸ್ ಅಂದ್ರೆ ಇವಾಗ ನೀವು ಕಾಂಗ್ರೆಸ್, ನೀವು ವಿರೋಧ ನಾ ಮಾತಾಡ್ತೀನಿ, ಬಿಜೆಪಿ ಅದೇ ಹಣೆ ಬರ ಯುವಕರ ಹಣೆ ಬರ ಗೊತ್ತಾಗಿದೆ. ಒಂದ್ ವೇಳೆ ಯುವಕರು ಎಚ್ಚೆತ್ತುಕೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಸಿಎಂ PM ಮಾಡಿದ್ರ ನಾವ 2000 ನಾವ ಇಳಿಸೋ ಗೊತ್ತು ನಮಗೆ. ಆ ಸ್ಟೇಜಿಗೆ ಬರಬೇಡ ಅಂತ ಹೇಳ್ತೀವಿ. ನೇಪಾಳದಾಗಾಯ್ತು, ಬಾಂಗ್ಲಾದಾಗಾಯ್ತು, ಆಲ್ರೆಡಿ ಪ್ರಾರಂಭ ಧಾರವಾಡದಿಂದ ಪ್ರಾರಂಭ ಆಗಿದೆ. ಬಿಜಾಪುರ ಮತ್ತೆ ಆ ಸಿಚುವೇಶನ್ ತರಬೇಡ ಅಂತ ಹೇಳ್ತೀವಿ ಮತ್ತೆ.
ಮೊನ್ನೆ ಕೂಡ ಬಿಜಾಪುರದಲ್ಲಿ ಆಯ್ತಲ್ಲ, ದಲಿತ ವಿದ್ಯಾರ್ಥಿ ಪರಿಷತ್ತಿನ ಒಂದು 5,000 ವಿದ್ಯಾರ್ಥಿಗಳು ಕೂಡಿದ್ರು.
ಹೌದು, ಆ ಸಮಾಧಾನ ಮಾಡಕ್ಕೆ ಕೆಇದವರು 708 ಪೋಸ್ಟ್ ಕನ್ಫರ್ಮ್ ಮಾಡಿದ್ದಾರೆ. ಅವಾಗ ಸ್ಟ್ರೈಕ್ ಮಾಡಿದ್ವಿ, ಕನ್ಫರ್ಮ್ ಮಾಡಿದೆ ಎಷ್ಟು? 708. ಅಂದ್ರೆ ಇದು SLC ಇಂದ PhD ಮಾಡಿದವರಿಗೆ, ಎಲ್ಲರಿಗಲ್ಲ. SLC ನಿಂದ PhD ಅಂದ್ರೆ ಸಮಾಧಾನ ಮಾಡಕ್ಕೆ ಹುಡುಗರು ಹೋರಾಟ ಮಾಡ್ತಿದ್ದಾರೆ, ಅವರು ಸಮಾಧಾನ ಮಾಡಕ್ಕೆ. SLC ಹುಡುಗ 708 ಪ್ರತಿಯೊಬ್ಬ ಒಂದೇ SDF ಅಲ್ಲ ಮಾತ್ರ ಅಲ್ಲ ಅದು, ಅದರಲ್ಲಿ SSC ಹುಡುಗನು ಬರುತ್ತೆ, PhD ಹುಡುಗನು ಬರುತ್ತೆ. ಅದರಲ್ಲಿ ಫೀನು ದುಬಾರಿ ಆಗಿದೆ. ಅದು ಗ್ಯಾರಂಟಿ ಸರ್ಕಾರಕ್ಕೆ ಗ್ಯಾರಂಟಿ ಕೊಡಕ್ ದುಡ್ಡಿದೆ, ಎಕ್ಸಾಮ್ ಕಂಡಕ್ಟ್ ಮಾಡಕ್ ದುಡ್ಡಿಲ್ವಾ?
ಅದೇ ಇದೇ ದುಡ್ಡನ್ನ ಅವ್ರ ಗ್ಯಾರಂಟಿಯಿಂದ ಇದ್ ಮಾಡ್ತಾ ಇದಾರೆ, ಮೂವ್ ಮಾಡ್ತಾ ಇದಾರೆ ಅಷ್ಟೇ.
ಮತ್ತೆ ಹೇಳಲ್ಲ ಸರ್ಕಾರ ಅಂದ್ರೆ ಗ್ಯಾರಂಟಿಯಲ್ಲಿ ಗ್ಯಾರಂಟಿಗಳನ್ನ ನಮ್ ದುಡ್ಡಿನ ಕೊಡತಿಲ್ಲ, ಸ್ಟೂಡೆಂಟ್ ದುಡ್ಡಿನ ಕೊಡತೀನಿ ಅಂತ ಹೇಳ್ರಲ್ಲ. ಒಬ್ಬನ ನಾವು ಕೊಡ್ತೀವಿ 1000 ರೂಪಾಯಿ ಬೇಕಾದ್ರೆ 1000 ರೂಪಾಯಿ ಹೆಚ್ಚು ಮಾಡಿ ಅಂದ್ರೆ ಅಲ್ಲಿ ಏನ್ ಸರ್ ಕಾಂಗ್ರೆಸ್ ಸರ್ಕಾರ ಕೊಡ್ತಿಲ್ಲ ಗ್ಯಾರಂಟಿ ಯೋಜನೆ, ವಿದ್ಯಾರ್ಥಿಗಳು ಕೊಡ್ತಿದಾರೆ ಅಂತ ಹೇಳಿ.
ಅಂದ್ರೆ ಗ್ಯಾರಂಟಿ ಯೋಜನೆ ಆಗ್ತಾರೆ, ನಿಮ್ ತಾಯಿಯವರಿಗೆ ಪ್ರತಿ ತಿಂಗಳು ಹಣ ಬರ್ತಾ ಇದೆ.
ನಮ್ಗೆ ಬೇಡ ಸ್ವಾಮಿ, ಉದ್ಯೋಗ ಸೃಷ್ಟಿ ಮಾಡಿ, ನಮ್ಗೆ ಗೊತ್ತು ನಮ್ ತಂದೆ ಸಾಕ್ಸೋಬೇಕು ಅಂತ ಹೇಳಿ.
ಬೇಕಾಗಿಲ್ಲ ಸರ್ ಅವು. ಉದ್ಯೋಗ ಕೊಡ್ಲಿ, ನಾವೇ ಸಾಕ್ತಿವಿ ನಮ್ ತಂದೆ ತಾಯಿನ. ಅವ್ರ ಉದ್ಯೋಗ ಬಿಡ್ಲಿ ಸಾಕು, ಯಾರು ಎಲಿಜಿಬಲ್ ಇರ್ತದೋ ಅದಕ್ಕೆ ಬರ್ಕೇಸಿ ಎಕ್ಸಾಮ್ ಪಾಸ್ ಆಗಿ ನಮ್ ತಂದೆ ತಾಯಿ ನಾವು ಸಾಕ್ತಿವಿ.
ನಾವು ಮನೆ ಮನೆಗೂ ಗೌರ್ಮೆಂಟ್ ಕೊಡ.
ಅದು ಬಿಟ್ಟು ಫ್ರೀ ಫ್ರೀ ಆಗಿ ಕೊಟ್ರೆ ನಾವೂನು ವೇಸ್ಟ್, ನಮ್ ತಂದೆ ತಾಯಿನೂ ವೇಸ್ಟ್. ನಮ್ ತಂದೆ ತಾಯಿ ನೂರಾರು ಕನ್ಸ್ ಕಂಡಿರ್ತಾರೆ ನಮ್ಮ ಮೇಲೆ, ಅದನ್ನು ನಾವು ಮಣ್ಣಲ್ಲಿ ಅದೇನಂತಾರಲ್ಲ ನೀರಲ್ಲಿ ಹುಣ್ಸೆಹಣ್ಣು ತೊಳ್ದಂಗ ಅದನ್ನು ಆ ತರ ಮಾಡ್ತಿರುತ್ತೆ.
Thank you sir.